ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಣ ಮೀನು ಸೀಗಡಿ ಮೀನು ಅಂತ ಬರ್ತದೆ ನೋಡಿರಿ, ಸಣ್ಣಕ್ಕದು. ಇದರಲ್ಲಿಂದ ಚಟ್ನಿನೂ ಮಾಡ್ತಾರೆ ಮತ್ತು ಇದರಲ್ಲಿಂದ ಪಲ್ಯನೂ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ರೀ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಇದಕ್ಕೆ ಕಾಂಬಿನೇಷನ್ ಅಂಥೇಳಿ ನಾನಿಲ್ಲಿ ಇದು ಸಣ್ಣದು ಕೆಂಪದು ಬೇಳೆ ಬರ್ತದೆ ನೋಡಿರಿ, ಅದು ಮಸೂರ್ ದಾಲ್ನ ಅಂತಾರೆ ಮತ್ತು ಚಣಗಿ ಬೇಳೆನ ಅಂತ ಅಂತಾರೆ ರೀ ಕೆಂಪದು. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೀರಲ್ಲಿ ನೆನೆಸ್ಕೊಂಡಿದ್ದೇನೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇದನ್ನು ಸ್ವಲ್ಪ ನಾವು ವಾಶ್ ಮಾಡ್ಕೋಬೇಕ್ರಿ. ನಾನು ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇವಾಗ ಈ ಬಿಸಿ ನೀರು ನೋಡ್ರಿ ಕಾಯ್ತಾ ಇರೋದಕ್ಕೆ ನಾನೀಗ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇದಕ್ಕೇ ನಾನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಇದು ಮೀನ್ದಂದರೆ ಸ್ವಲ್ಪ ಮೀನು ಸ್ಮೆಲ್ ಇರ್ತದೆ ನೋಡ್ರಿ, ಆ ಸ್ಮೆಲ್ಲು ಕಡಿಗೆ ಆಗ ಅದಕ್ಕಂದರೆ ಕಡಿಮೆನೂ ಆಗ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಒಂದು ಸ್ವಲ್ಪನೇ ಒಂದು ಐದು ನಿಮಿಷಗಳ ಕಾಲ ಇದರೊಳಗಡೆ ಈ ಥರನೇ ಬಿಟ್ಕೋತಾ ಇದ್ದೀನಿ ರೀ. ಅಂದರೆ ಸ್ವಲ್ಪನೇ ಇದು ಸ್ವಲ್ಪ ಸ್ಮೆಲ್ಲು ಕಡಿಮೆ ಆಗುತ್ತೆ, ಸ್ವಲ್ಪ ಜಾಸ್ತಿ ಉಪ್ಪಿನ ಅಂಶ ಇರ್ತದೆ ನೋಡ್ರಿ, ಅದನ್ನು ಸಹ ಕಡಿಮೆ ಆಗುತ್ತೆ. ಇವಾಗ ನಾನಿಲ್ಲೊಂದು ಬಾಣಲಿಯನ್ನು ಇಟ್ಕೊಂಡಿದ್ದೇನೆ ರೀ. ನಾವಿದನ್ನು ಮೀನು ರೀ ಇದರೊಳಗೇನೆ ನಾವು ಈಗ ನಾನೊಂದು ಎರಡು ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಸರಿಗೆ ನಮ್ಮದು ಆಯಿಲ್ ಬಿಸಿ ಆದಾಗೆ ನೋಡಿರಿ, ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ನೋಡಿರಿ ಸ್ವಲ್ಪನೇ ನಾವು ಇದನ್ನು ಹಾಫ್ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಈರುಳ್ಳಿ ಹಾಫ್ ಫ್ರೈ ಆಗಿದೆ ರೀ. ನಾನು ಇದಕ್ಕೇ ನೋಡಿರಿ ಒಂದು ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕೋತಾ ಇದ್ದೇನೆ. ನಾನು ಸಿಪ್ಪೆ ತೆಗೆದಿಲ್ಲ, ನೀವು ಬೇಕಿದ್ರೆ ಸಿಪ್ಪೆ ತೆಗೆದು ಹಾಕೋಬೋದು. ಇದನ್ನು ಇದರೊಳಗಡೆ ನೋಡಿರಿ ಒಂದು ಹಾಫ್ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗೋ ತನಕ ನಾವು ಇದರೊಳಗೇ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಆಲೂಗಡ್ಡೆ ಸ್ವಲ್ಪನೇ ಫ್ರೈ ಆಗಿದೆ ರೀ. ಇದಕ್ಕೇ ನೋಡಿರಿ ಇವಾಗ ನಾವು ಸ್ವಲ್ಪನೇ ಬೆಳ್ಳುಳ್ಳಿಯನ್ನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೇನೆ. ಆ ಟೇಸ್ಟು ಚೆನ್ನಾಗಿರುತ್ತೆ ಇದಕ್ಕೆ, ಹಾಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿಯನ್ನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ ನಾನು ಇದಕ್ಕೇ ಮೀಡಿಯಮ್ ಸೈಜಿಂದ ಎರಡು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ಟೊಮೆಟೊ ಹಾಕಿದ್ಮೇಲೆ ಇದರೊಟ್ಟಿಗೆ ಚೆನ್ನಾಗಿ ನಾವು ಬಾಡಿಸ್ಕೊಳ್ಳೋಣ ರೀ. ಸ್ವಲ್ಪ ಇದನ್ನು ಟೊಮೆಟೊ ನೋಡಿರಿ ಹಾಫ್ ಫ್ರೈ ಆಗಬೇಕು. ಇವಾಗ ಇದಕ್ಕೆ ನೋಡಿರಿ ನಾನು ಇಲ್ಲಿ ಸ್ವಲ್ಪನೇ ಅರಿಶಿನವನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪನೇ ಅರಿಶಿನವನ್ನು ಹಾಕಿ ಬಾಡಿಸ್ಕೊಳ್ಳೋಣ ರೀ ಒಟ್ಟಿಗೆನೆ, ಇದ್ರೊಟ್ಟಿಗೆನೆ. ಇದೆಲ್ಲ ಬಾಡಿಸ್ಕೊಂಡಾದ್ಮೇಲೆ ನೋಡಿರಿ ನಾವು ನೆನೆಸಿಟ್ಟಿರುವಂತಹ ಬೇಳೆಯನ್ನು ಹಾಕೋತಾ ಇದ್ದೀನಿ ರೀ. ಬೇಳೆಯನ್ನು ಹಾಕ್ಕೊಂಡು ಇದರೊಟ್ಟಿಗೆ ಚೆನ್ನಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದು ನಾವು ಬೇಯಿಸ್ಕೊಂಡ್ರೆ ನೋಡಿರಿ ಚೆನ್ನಾಗಿ ನಮಗೆ ಬೇಯುತ್ತೆ, ಬೇಗನೆ ಬೇಯುತ್ತೆ ಇದು ಬೇಳೆ. ಇವಾಗ ಒಂದು ಸ್ವಲ್ಪನೇ ನಾನು ನೀರು ಹಾಕ್ಕೊಂಡಿದ್ದೀನಿ ರೀ. ನಾನು ವಿಡಿಯೋನ ಸ್ಕಿಪ್ ಆಗಿದೆ. ಸ್ವಲ್ಪನೇ ನಾನು ಒಂದು ಕಾಲು ಬೌಲ್ನಷ್ಟು ನೀರನ್ನು ಹಾಕ್ಕೊಂಡು ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಬೇಕು ರೀ. ಇವಾಗ ನಾನು ಇದಕ್ಕೆ ನೋಡಿರಿ ನಾನು ಮೀನನ್ನು ತೊಳೆದ್ಬಿಟ್ಟು ಇದನ್ನು ಹಾಕೋತಾ ಇದ್ದೇನೆ.
ಇವಾಗ ಇದ್ರ ಒಟ್ಟಿಗೆ ನೋಡಿರಿ, ನಾನಿಲ್ಲಿ ಒಂದು ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೇನೆ. ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ. ಚೆನ್ನಾಗಿ ಇದನ್ನು ಈಗ ಒಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ನಾವು ಬೇಯಿಸ್ಬೇಕ್ರಿ. ಇವಾಗ ನೋಡಿರಿ, ಇದಕ್ಕೇ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲಿಲ್ಲ, ಮೀನಲ್ಲೂ ಉಪ್ಪಿರ್ತದೆ. ನಾವು ಸ್ವಲ್ಪನೇ ನೋಡಿರಿ ನೋಡ್ಕೊಂಡ್ಬಿಟ್ಟು ಇದನ್ನು ಉಪ್ಪನ್ನು ಸೇರಿಸ್ಬೇಕ್ರಿ. ಅಂದರೆ ನಮಗೆ ಟೇ ತುಂಬ ಉಪ್ಪಾದ್ರೂ ಟೇಸ್ಟು ಸರಿಗೆ ಬರೋದಿಲ್ಲ. ಇವಾಗ ನೋಡ್ಬೋದ್ರಿ, ನಾನು ಸ್ವಲ್ಪನೇ ಇದನ್ನು ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ತೀನಿ. ಇವಾಗ ನೋಡ್ಬೋದ್ರಿ, ನಮ್ಮದು ಎರಡು ನಿಮಿಷಗಳ ಕಾಲ ಆಗಿದೆ. ಇದನ್ನು ಸ್ವಲ್ಪನೇ ನಾವು ಸ್ವಲ್ಪನೇ ಆ ಫಸ್ಟಿಗೆ ನೀರು ಹಾಕ್ಕೊಂಡಿದ್ದೆ ನೋಡಿರಿ, ಅದೇ ನೀರಿನಲ್ಲೇ ನಾನು ಬೇಯಿಸ್ಕೊಂಡಿದ್ದೇನೆ. ನೀವು ನೋಡ್ಬೋದು, ಆಲೂಗಡ್ಡೆ ಬೆಂದದಿಲ್ಲ ಅಂತ ಅಂತೀರಿ. ನೋಡಿರಿ, ನಮ್ಮದು ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ, ಅಂದರೆ ಸಾಫ್ಟಾಗಿನೂ ಬೆಂದಿದೆ. ಹಾಗಾಗಿ ಇದನ್ನು ನಾವು ಇವಾಗ ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಯಾರಿಗಾರ ಇಷ್ಟ ಇದ್ದರೆ ಗರಂ ಮಸಾಲ ಹಾಕ್ಕೋಬೋದು, ಚಿಕನ್ ಮಸಾಲ ಹಾಕ್ಕೋಬೋದು. ಜಾಸ್ತಿ ಮಸಾಲ ಬೇಡ ಅಂಥೇಳಿ ನಾನು ಸ್ಕಿಪ್ ಮಾಡಿದ್ದೇನೆ. ಇವಾಗ ನಾನು ಇದು ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿ ನೋಡಿರಿ, ನಾನು ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೇನೆ ರೀ ಇವತ್ತು. ಹಾಗಾಗಿ ಈ ಒಂದು ಅಕ್ಕಿ ರೊಟ್ಟಿ ಜೊತೆಗೆ ಇದು ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಅಂದರೆ ನಾನು ಇದನ್ನು ಸಾಫ್ಟಾಗಿ ರೊಟ್ಟಿ ನೋಡ್ಬೋದು ರೀ, ಇಷ್ಟು ಚೆನ್ನಾಗಿ. ಅಂದರೆ ಇದ್ರ ಜೊತೆಗೆ ಮಧ್ಯಾಹ್ನ ಊಟಕ್ಕಾಗಿರ್ಬೋದು, ಸಾಯಂಕಾಲ ಊಟಕ್ಕಾಗಿರ್ಬೋದು, ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.